ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಪಾತ್ರ ಮಾಡ್ತಾರಂತಂದರು ಪದ್ಮಜರಾವ್ ಅವರು. ಅಂದರೆ ಭಾಗ್ಯಳ ಅತ್ತೆಯ ಪಾತ್ರದಲ್ಲಿ ನಿಭಾಯಿಸ್ತಾರಂತ ಇವರು ಈಗ ರಿಯಲ್ ಲೈಫ್ನಲ್ಲಿ ಅರೆಸ್ಟ್ ಆಗಿದ್ದಾರೆ. ಹಾಗೆ ಏನು ಸುದ್ದಿ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಬಿಟ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಭಾಗ್ಯಲಕ್ಷ್ಮಿ ಖಡಕ್ ಅತ್ತೆಯ ಪಾತ್ರದಲ್ಲಿ ಹಾಗೂ ಸೊಸೆಯ ಪರ ನಿಲ್ಲುವಂಥ ಅದ್ಭುತವಾದಂಥ ಪಾತ್ರವನ್ನು ಮಾಡ್ತಿರೋದು ಅಂತಂದರೆ ಅದು ಕುಸುಮ ಅವರು ಅಂತ ಹೇಳ್ಬೋದು, ಅಲಿಯಾಸ್ ಪದ್ಮಜರಾವ್ ಅವರು. ರಿಯಲ್ ಲೈಫ್ನಲ್ಲಿ ಪದ್ಮಜರಾವ್ ಅಂತ ಹೇಳ್ಬೋದು. ಸಾಕಷ್ಟು ಸಿನಿಮಾಗಳಲ್ಲಿ ದೊಡ್ಡ ದೊಡ್ಡ ನಟರೊಂದಿಗೆ ತಾಯಿಯಾಗಿ ಅಭಿನಯಿಸಿದಂಥ ಇವರಿಗೆ ಸಾಕಷ್ಟು ದೊಡ್ಡ ಮಟ್ಟಿಗೆ ಅನುಭವನೇ ಇದೆ. ಸದ್ಯ ಇವರ ಮೇಲೆ 40 ಲಕ್ಷದ ಚೆಕ್ ಬೌನ್ಸ್ ಪ್ರಕರಣ ಒಂದು ನಡೀತಾ ಇತ್ತು. ಸದ್ಯ ಈ ಪ್ರಕರಣದ ನಿನ್ನೆ ತೀರ್ಪು ಕೂಡ ಬಂದಿದೆ. ಈ ತೀರ್ಪಿನಲ್ಲಿ ಬರೋಬ್ಬರಿ 5 ಲಕ್ಷ ಇವರು ಪಾವತಿ ಮಾಡಬೇಕು, ನಂತರ 3 ತಿಂಗಳ ಕಾಲ ಸೆರೆವಾಸ ಅನುಭವಿಸಬೇಕು ಅಂತ ಈಗಾಗಲೇ ಆದೇಶವನ್ನು ಹೊರಡಿಸಲಾಗಿದೆ ಅಂತ ಹೇಳಲಾಗಿದೆ. ಇದೇ ಕಾರಣಕ್ಕೆ ಪದ್ಮಜರಾವ್ ಅವರ ಕೊರಳಿಗೆ ಬಹುತೇಕ ಈ ಉರುಳು ಸುತ್ತಕೊಂಡಂಗಿದೆ. ಸದ್ಯ ಯಾವ ಸಮಯದಲ್ಲಿ ಬೇಕಾದರೂ ಪದ್ಮಜರಾವ್ ಅವರು ಅಲಿಯಾಸ್ ಕುಸುಮ ಅವರು ಅರೆಸ್ಟ್ ಆಗಬಹುದು ಅಂತ ಹೇಳಲಾಗ್ತದೆ. ಸದ್ಯ ಇದರಿಂದ ಸಾಕಷ್ಟು ಆಘಾತ ಮತ್ತು ಶಾಕಿಂಗ್ನಲ್ಲೇ ಇದ್ದಾರೆ ಕುಸುಮ ಅವರು ಅಂತ ಹೇಳ್ಬೋದು. ಇನ್ನು ಈ ಪ್ರಕರಣದ ಹಿನ್ನೆಲೆ ಯಾವುದೊಂದು ಸಿನಿಮಾ ವಿಚಾರವಾಗಿ, ನಿರ್ಮಾಣದ ವಿಚಾರವಾಗಿ ಈ ಚೆಕ್ ಬೌನ್ಸ್ ಆಗಿದೆ ಅಂತಲೂ ಕೂಡ ಹೇಳಲಾಗ್ತದೆ. ಸದ್ಯ ಇದರಿಂದ ಹೀಗೆ ಪಾರಾಗ್ತಾರೆ ಅಥವಾ ಅರೆಸ್ಟ್ ಆಗ್ತಾರೆ ಎಂಬುದು ಕಾದು.